ಕರುಣಿಸು ಕರುಣಿಸು ಕಾರುಣ್ಯ ನಿಧಿಯೇ, ಕರುಣಿಸು ಕರುಣಿಸು ಕಾರುಣ್ಯ ನಿಧಿಯೇ. ಕರುಣಿಸು ಕರುಣಿಸು ಕಾರುಣ್ಯ ನಿಧಿಯೇ, ಕರುಣಿಸು ಕರುಣಿಸು ಕಾರುಣ್ಯ ನಿಧಿಯೇ. ನಂದೇವಾನ ಗಂಗಾಧರನೇ, ನಂದೇವಾನ ಗಂಗಾಧರನೇ, ಸುಂದರ ರೂಪನೆ ಚಂದಿರ ವದನೆ, ಸುಂದರ ರೂಪನೆ ಚಂದಿರ ವದನೆ, ಕರುಣಿಸು ಕರುಣಿಸು ಕಾರುಣ್ಯ ನಿಧಿಯೇ, ಕರುಣಿಸು ಕರುಣಿಸು ಕಾರುಣ್ಯ ನಿಧಿಯೇ. ನಂದಿವಾನ ಗಂಗಾಧರನೇ, ನಂದಿವಾನ ಗಂಗಾಧರನೇ, ಸುಂದರ ರೂಪನ ಚಂದಿರ ವದನೆ, ಸುಂದರ ರೂಪನ ಚಂದಿರ ವದನೆ, ಕರುಣಿಸು ಕರುಣಿಸು ಕಾರುಣ್ಯ ನಿಧಿಯೇ, ಕರುಣಿಸು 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 ಕಾರುಣ್ಯ ನಿಧಿಯೇ.
ಜಗದೀಶ್ವರ, ಪತಿ ಸೇವೆ, ಅತ್ತಿ ಮಾವಂದರ ಸೇವೆ ಗರತಿ ಜೀವನದ ದಾರಿ ದೀಪವಾಗುವಂತೆ ಮಾಡತಂದೆ. ನನ್ನ ಗರ್ಭದಲ್ಲಿ ಬೆಳೆಯುತ್ತಿರುವುದು ನನ್ನ ಔಷಧ ಪುಡಿಯನ್ನು ನಿನ್ನ ಆಶೀರ್ವಾದದಿಂದ ಉದ್ಧಾರ ಮಾಡತಂದೆ, ಉದ್ಧಾರ ಮಾಡು. ಮಾವ ಮಾವ,
ಓಹೋ, ಬಾವಿಯ ದಂಡಿ ಮೇಲೆ ಕಂಡ ಅಕ್ಕಂಡ ಮುತ್ತೈದ ಇವಳೆ ಎಂದು ಆತ್ಮಕ್ಕೆ ಅರಿಕೆಯಾಗುತ್ತ ಇದೆ. ಹೌದು, ಅಲ್ಲಿ ಕಂಡ ರೂಪವೇ ಇವಳ ರೂಪ, ಅಲ್ಲಿ ಕಂಡ ಚೆಲುವಿನ ಬಣ್ಣವೇ ಇವಳ ದೇಹದ ಸ್ಥಾನ.
ಮಾವ ಮಾವ, ಹೊರಗೆ ಯಾರೋ ಒಬ್ಬರ ಗಂಡಸರು ನಿಂತಿದ್ದಾರಪ್ಪ, ಅವರನ್ನ ವಿಚಾರಿಸು.
ಆಗ್ರಮ್ಮ, ಯಾರಪ್ಪ ಬನ್ನಿರಿ. ಇವರು ಶಿಶುನಾಳದ ಶರೀಫ್ ಸಾಹೇಬ್ರೇ ಹೌದು. ಅದೇ ದ್ರಯ, ಅದೇ ಹೋರಿಕೆ, ಅಂತಾದ ಚಲ್ವಿಕೆ. ಬನ್ನಿರಿಪ್ಪ, ಬಾಗಲದಲ್ಲಿ ಹೊರಗೆ ಯಾಕೆ ನಿಂತಿರಿ, ಒಳಗೆ ಬನ್ನಿರಿ.
ಶರಣಪ್ಪ, ಒಳಗೂ ಇಲ್ಲ ಹೊರಗೂ ಇಲ್ಲ, ಮನೆ ಮಧ್ಯದೊಳಗ ನಾನು ನಿಂತೀನಪ್ಪ. ಯಾವುದನ್ನು ಅರಿಯದೆ ನೀನು ನನ್ನನ್ನು ಆಧಾರದಿಂದ ಆಮಂತ್ರಿಸುತ್ತಿರುವಾಗ ನಿನ್ನ ಮನೆಯಲ್ಲಿ ನಾನು ಕೇಳಿದ ವಸ್ತು ಕೊಡುತ್ತೀನೆಂದರೆ ಮಾತ್ರ ನಿನ್ನ ಮನೆಯಲ್ಲಿ ಅಡಿ ಇಡುವೆ.
ತಂದೆ, ನನ್ನನ್ನು ಯಾಕೆ ಪರೀಕ್ಷೆ ಮಾಡ್ತೀಯಪ್ಪ? ಈ ಮನಿನ ನಿಮ್ಮದಂದಾಗ ನಾನ್ಯಾಕೆ ಕೈ ಎತ್ತಿ ಕೊಡಬೇಕು? ನಿಮಗೆ ಯಾವ ವಸ್ತು ಬೇಕಾ ವಸ್ತುವನ್ನು ಪಡೆದುಕೊಂಡು ಹೋಗ್ರಿ. ಆ ಸುವಾಸನೆ ನಾನು ಕೊಡುತ್ತೇನೆ ತಂದೆ, ನಾನು ಕೊಡುತ್ತೇನೆ.
ಶರಣಪ್ಪ, ಬರೇ ಆಶ್ವಾಸನೆ ಕೊಟ್ರೆ ಮಾತ್ರ ಆಗುದಿಲ್ಲಪ್ಪ, ವಚನ ಕೊಟ್ರೆ ಹೇಳಿದ್ರೆ ಮಾತ್ರ ಮುಂದಕ್ಕೆ ಹೆಜ್ಜೆ ಇಡಿ.
ವಚನ ಕೊಡ್ತೀನಿ, ತಗೋ ತಂದೆ, ತಗೋ. ಹೊತ್ತ ಸಿರಿಯಾಳ ಹೆತ್ತ ತನ್ನ ಮಗನನ್ನು ಕಳೆದು ಅಡಿಗೆ ಮಾಡಿದಂತೆ ಬೇಡರ ಕಣ್ಣಪ್ಪ ಖಂಡಿತ ಶಿವನಿಗೆ ತನ್ನ ಕಣ್ಣುಗಳ ಕಿತ್ತಿಕೊಟ್ಟಂತೆ ಈ ಮಾತವನ್ನು ನಾನು ನಡೆಸಿಕೊಡುತ್ತೇನೆ ಗುರುದೇವ, ನಾನು ನಡೆಸಿಕೊಡುತ್ತೇನೆ.
ಅದನ್ನೇ ನಾನು ಹಾರೈಸುವನಪ್ಪ.
ಕುಳಿತುಕೊಳ್ಳಿ.
ಆಗಲಿ ಶರಣಪ್ಪ.
ಶರೀಫ್ ಸಾಹೇಬರು ಈ ದಿನ ಇಟ್ಟ್ಯಾ ಕಠಿಣವಾದ ಕಲ್ಲಿನಂತೆ ಇದ್ದಾರು. ಹುಚ್ಚು ಮೂರ್ತಿ ಇದ್ದಂತೆ ಇವರು ಅದರಲ್ಲಿ ಗೋವಿಂದ ಭಟ್ಟನ ಶಿಷ್ಯರು. ಯಪ್ಪ ತಂದೆ, ಬಡವನ ಮನೆ ಬಿಸಿ ಬಿಸಿ ರೊಟ್ಟಿ ಹಾಕತ್ತಾವಪ್ಪ, ಕೆನೆ ಮೊಸರು ಹಸ್ಕೊಂಡು ರೊಟ್ಟಿ ತಿನ್ನು ಹೇಳಪ್ಪ ತಂದೆ, ತಿನ್ನು ಹೇಳು.
ರೊಟ್ಟಿ ಬಿಸಿ ಬಿಸಿ ರೊಟ್ಟಿಗೆ ಬಂದಿಲ್ಲಪ್ಪ ಈ ಹೊಟ್ಟಿ. ತೊಂಗಳನ್ನು ತಿಂದು ತೃಪ್ತಿ ಆಗ್ಬೇಕಂತ ತವಕ ಪಡ್ತತಿ ಹೊಟ್ಟಿ. ಆದರೆ ಇನ್ನೂ ನನ್ನ ಸ್ಥಾನ ಆಗಿಲ್ಲಪ್ಪ, ಸ್ಥಾನ ಆಗಿಲ್ಲ.
ನೀರ್ ಕಾದವು ಮೊದಲು ಜಳಕ ಮಾಡಪ್ಪ, ಅರಿವಿಲ್ಲ ಆಲೋಚನೆ ಮಾಡಬೇಡ. ಹೊಸ ಬಟ್ಟಿ ತಂದು ಕೊಡುತ್ತೇನೆ, ಪೂಜೆ ಪುನಸ್ಕಾರ ಮಾಡ್ಕೋ. ನಿನ್ನ ಕೈ ಹಿಡಿದು ಬಚ್ಚಲ್ ಕರ್ಕೊಂಡು ಹೋಗ್ತೀನಪ್ಪ ತಂದೆ, ಬಚ್ಚಲ್ಗ.
ಕೈ ಹಿಡಿದುಕೊಂಡು ಹೋಗಿ ಕೆಂಡಿಗೆ ಬುದ್ಧಿ ಮುದ್ದು ಕೊಟ್ಟ ಈ ಪರಮ ಪಾಪಿ ದೇಹಕ್ಕೆ ಅನುಭವದ ನೀರಿನಿಂದ ಅಭಿಷೇಕ ಮಾಡಿಸುವ ವ್ಯಕ್ತಿಯೇ ಬೇರೆ ಇದ್ದಾಗ ನೀನ್ ಯಾಕೆ ಯೋಚನೆ ಮಾಡ್ತೀಯಪ್ಪ? ಇದು ನನ್ನ ಜೀವನದಲ್ಲಿ ನೆನಪಿಡುವಂತ ಪವಿತ್ರ ದಿನ. ನಿನ್ನ ಮನೆಯಲ್ಲಿ ನೀರಿಲ್ಲದ ಸ್ನಾನ ಮಾಡಬೇಕಾಗಿದೆಪ್ಪ, ಮಾಡಬೇಕಾಗಿದೆ. ಧೂಪ ಜಪ ತಪ ಹೂ ಪತ್ರಿಲ್ಲಾರದೆ ವೈಭವದ ಪೂಜೆ ಆಗಬೇಕಾಗಿದೆಪ್ಪ. ವೈಕುಂಠ ಕಾಣಬೇಕಾಗಿದೆಪ್ಪ, ಕಾಣಬೇಕಾಗಿದೆ.
ಶಿವ ಶಿವ. ನೀರು ಇಲ್ಲದ ಜಳಕ, ಹೂ ಪತ್ರಿ ಇಲ್ಲದ ಪೂಜೆ ಅಂದರೆ ನನಗೇನು ಅರ್ಥ ಆಗೋಲ್ಲ ಗುರುನಾಥ, ಅರ್ಥ ಆಗೋಲ್ಲದು. ಒಡೆಯಲಾರದಂತ ಒಗಟಿನಂತೆ ಇರು ನಿನ್ನ ಮಾತಿನ ಚಿರುಳ, ತಿಳಿಯಲಾರದ ತಿಳಿಗೇಡಿ ಪಾತಂದೆ ನಾನು ತಿಳಿಗೇಡಿ. ಮುಚ್ಚಿಟ್ಟುಕೋಡಪ್ಪ, ಬಿಟ್ಟು ಹೇಳು ತಂದೆ, ಬಿಟ್ಟು ಹೇಳು.
ಶರಣಪ್ಪ, ನಿನ್ನಿಚ್ಛೆಯಂತೆ ಬಿಚ್ಚಿ ಹೇಳುತ್ತೇನೆ ಕೇಳು. ಮೊದಲ ನಿನ್ನ ಸಸ್ಯನು ಕರೆದುಕೊಂಡು ಬರಬೇಕಪ್ಪ, ಕರೆದುಕೊಂಡು ಬರಬೇಕು.
ನನ್ನ ಸೊಸಿನ ಕರಿಬೇಕೆ?
ಹೌದು ಶರಣಪ್ಪ.
ಚೆನ್ನಮ್ಮ, ಚೆನ್ನಪ್ಪ,
ಹಾ, ಬಂದೆ ಮಾವ, ಬಂದೆ.
ಯಪ್ಪ ತಂದೆ, ನನ್ನ ಸೊಸಿ ಬಂದಿದ್ದಾಳ. ಅತಾರ್ಥ ನಿನ್ನ ಮಗಳು ಬಂದಿದ್ದಾಳ ನೋಡಪ್ಪ ತಂದೆ, ನಿನ್ನ ಮಗಳು ಬಂದಿದ್ದಾಳ.
ನನ್ನ ಮಗಳು ಎಂತ ಘೋರ ಪಾಪ ಕೃತಿ ಮಾಡಿದಿನಲ್ಲ. ಈ ತಪ್ಪು ಮಾಡಿದ ಈ ದೇಹದ ತುಟಿಗೆ ದೇಹದ ತುಂಬೆಲ್ಲ ಕಣ್ಣೀರು. ಹರಿಯುವಂತ ಕಠಿಣವಾದ ಶಿಕ್ಷೆ ಪಡೆಯಲೇಬೇಕಪ್ಪ, ಪಡೆಯಲೇಬೇಕು. ಶರಣಪ್ಪ, ಈ ನಿನ್ನ ಸಸಿ ನನ್ನ ಮಗಳೆಂದುಕೊಂಡು ಪವಿತ್ರವಾದ ಹೆತ್ತಪ್ಪನ ಸ್ಥಾನಕ್ಕೆ ಅಪವಾದ ಕಪ್ಪು ಮಸಿ ಬಡಿಯಬೇಡಪ್ಪ, ಬಡಿಯಬೇಡ. ನಾನು ಪಾಪಿ ಶಾಂಡಲ. ನಿನ್ನ ಸಸಿ ಜೀವನದ ಸೌಭಾಗ್ಯ ಪಾತ್ರೆಯಲ್ಲಿ ಘೋರ ರೂಪದ ಹಾಲ ಹಾಲನ್ನು ಎರೆದಿದ್ದೇನಪ್ಪ, ಹಾಲ ಹಾಲ.
ಎಲ್ಲಿದ್ದೇನೆ. ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪದಿಂದ ಪರಿಶುದ್ಧನಾಗಿ ಗುರುವಿನ ಪಾದ ಸೇರಬೇಕೆಂದು ಬಂದಿದ್ದೇನಪ್ಪ. ನನ್ನನ್ನು ಉದ್ಧಾರ ಮಾಡಿ ಕಳಿಸ್ರಿಯಪ್ಪ, ಉದ್ಧಾರ ಮಾಡಿ ಕಳಿಸ್ರಿ.
ಅಪ್ಪ ತಂದೆ, ಅಂತ ತಪ್ಪು ನಾದರೆ ನೀವು ಏನು ಮಾಡಿರಪ್ಪ? ನನಗಂತೂ ಏನೂ ಗೊತ್ತೂ ಇಲ್ಲ. ಚಿನ್ನಮ್ಮ, ಈ ಪರಿಸ್ಥಿತಿ ಹಿಂದಾದ ಹಿನ್ನೆಲೆ ನಿನಗಾರು ಏನು ಗೊತ್ತದ ನಮ್ಮ? ಗೊತ್ತೋಯ್ತನು
ಮಾವ, ನಿನಗೆ ತಿಳಿಲಾರ್ದು ನನಗೆ ಹೇಗೆ ಸಾಧ್ಯಪ್ಪ, ಹೇಗೆ ಸಾಧ್ಯ?
ಯಪ್ಪ ಸರಿಪು ಸಾಹೇಬ್ರೆ, ಸೊಟ್ಟು ಗಾಯದ ಮೇಲೆ ಬರಿ ಅಳದಂತೆ ನನ್ನ ಮನಸ್ಸನ್ನು ಚೊಚ್ಚು ಚೊಚ್ಚು ಯಾಕೆ ಘಾಸೆ ಮಾಡ್ತೀಯಪ್ಪ ತಂದೆ? ನನ್ನಿಂದ ಅರಿಯದೇನ ತಪ್ಪುಗಳನ್ನಾದರೂ ನೀನೇ ಕ್ಷಮಿಸಬಲ್ಲದು, ಇನ್ನು ಮತ್ತಾರು ಕ್ಷಮಿಸ್ತಾರ ತಂದೆ? ಯಾರು ಕ್ಷಮಿಸ್ತಾರಪ್ಪ?
ಆಕ್ಷೇಪ ಎಂಬ ಅಪರಾಧ ಮಾಡಿ ನಾನೇ ಕ್ಷಮೆ ಕೇಳಿ ಕ್ಷೇಮವಾಗಬೇಕಂತ ಬಂದಾಗ ನಿಮ್ಮನ್ನ ಕ್ಷಮಿಸುವ ಶಕ್ತಿ ನನ್ನಲ್ಲಿ ಇಲ್ಲ ಶರಣಪ್ಪ, ಇಲ್ಲ. ಸತ್ಯ ಸಂಗತಿ ಹೇಳುತ್ತೇನೆ ಕೇಳು. ನನ್ನ ಗುರುಗಳು ಗಂಗಾ ಮಾತೆ ಮಡಲಲ್ಲಿ ಮುಳುಗಿ ಸ್ನಾನ ಮಾಡಿ ಸ್ವಚ್ಛವಾಗಿ ಬಾಯೆಂದು ಹೇಳಿದಾಗ ಸ್ನಾನಕ್ಕಂತ ಬಾವಿಗೆ ಹೊರಟಾಗ ನಿನ್ನ ಸಸಿ ಚಿನ್ನಮ್ಮ ನೀರು ಸೇದಿಕೊಂಡು ತಲೆ ಮೇಲೆ ಕೊಡ ಹೊತ್ತುಕೊಂಡು ಹೊರಟಾಗ ನನ್ನ ಕಾಮದೃಷ್ಟಿ ಒಂದು ಸಲ ಅವಳನ್ನು ದಿಟ್ಟಿಸಿ ನೋಡಿ ಸೌಂದರ್ಯದ ರಾಶಿ ಕೇಂದ್ರ ಬಿಂದು ಆದ ನಿನ್ನ ಸಸಿ ತುಂಬಿ ನದಿಯನ್ನು ಕಂಡು ಮನಸ್ಸಿನಲ್ಲಿ ಸರಸರ ಹರಿದು ಹೋಯ್ತಪ್ಪ.
ಅಯ್ಯೋ
ಮನಸ್ಸು ಹೊಲಸಾಯಿತು. ಮಾಡಿದ ಅಪರಾಧಕ್ಕಾಗಿ ಆ ಮಾತಾಯಿಯಲ್ಲಿ ಕ್ಷಮೆ ಕೇಳಲು ಬಂದಿದ್ದೇನೆ. ಉಡಿ ಒಡ್ಡಿ ಬೇಡಿಕೊಳ್ಳುತ್ತೇನೆ. ಉದಾರ ಮನಸ್ಸಿನಿಂದ ಭಿಕ್ಷೆ ನೀಡಿ ಕಳಿಸಿರಿಯಪ್ಪ, ನೀಡಿ ಕಳಿಸಿರಿ.
ಚೆನ್ನಮ್ಮ,
ಮಾವ, ಶರಣರ ಮಹಿಮೆಯನ್ನು ಅರಿತುಕೊಳ್ಳುವುದು ಅಜ್ಞಾನಾದ ನಮಗೆ ಹೇಗೆ ಸಾಧ್ಯಪ್ಪ, ಹೇಗೆ ಸಾಧ್ಯ?
ಶರಣರ ಮಹಿಮೆ ತಿಳಿಯುವುದೇ ಶಿವ, ಶರಣರ ಮಹಿಮೆ ತಿಳಿಯುವುದೇ ಶಿವ.
ಬರಿ ಬರಿ ಪಾಪದ ನರಗುರಿಗಳಿಗೆ, ಬರಿ ಬರಿ ಪಾಪದ ನರಗುರಿಗಳಿಗೆ ಶರಣರ ಮಹಿಮೆ ತಿಳಿಯುವುದೇ ಶಿವ, ಶರಣರ ಮಹಿಮೆ ತಿಳಿಯುವುದೇ ಶಿವ. ಬರಿ ಬರಿ ಪಾಪದ ನರಗುರಿಗಳಿಗೆ, ಬರಿ ಬರಿ ಪಾಪದ ನರಗುರಿಗಳಿಗೆ ಶರಣರ ಮಹಿಮೆ ತಿಳಿಯುವುದೇ ಶಿವ, ಶರಣರ ಮಹಿಮೆ, ಶರಣರ ಮಹಿಮೆ, ಶರಣರ ಮಹಿಮೆ ತಿಳಿಯುವುದೇ ಶಿವ.
ಯಪ್ಪ ತಂದೆ, ಎಂತ ನಾವತ್ತ ಕಾಲ ಕೂತನಪ್ಪ, ಆ ದೇವರೇ ಬಲ್ಲನು. ಬೆಂಕಿ ಮಧ್ಯದಲ್ಲಿ ಹೋಗಿ ನನ್ನ ನಿಲ್ಲಿಸಬೇಡಪ್ಪ ತಂದೆ, ನಿಲ್ಲಿಸಬೇಡ. ನೀನು ಬೆಂಕಿ ಆದ್ರೂ ಏನು ಹೇಳಪ್ಪ ತಂದೆ, ಹೇಳು.
ಶರಣಪ್ಪ, ಈ ನಿನ್ನ ಸಸಿ ಅನ್ನತ್ತ ಈ ತಾಯಿ ನಿನ್ನ ಮನೆಯಲ್ಲಿರುವ ಬರ್ಕೋಲನು ಸದಾ ತನ್ನ ಕೈಯಾರಿನ ತೆಗೆದುಕೊಂಡು ಬರಲಿಕ್ಕೆ ಹೇಳಪ್ಪ, ಹೇಳು.
ಜಗದೀಶ್ವರ,
ಹೋಗು ಚೆನ್ನಮ್ಮ, ಹೋಗು, ಹೋಗು ಚೆನ್ನಮ್ಮ, ಹೋಗು. ಗಳಿಗೆ ಬರು ಗಂಡಾತ್ರನೆಲ್ಲ ಆ ಗಂಗಾಧಾರಣೆ ಬಗೆಹರಿಸುತ್ತಾನೆ. ಹೋಗಮ್ಮ, ಹೋಗು.
ಜಗದೀಶ್ವರ, ಎಂತ ಸಮಸ್ಯೆ ಆತ್ಮಕ್ಕೆ ಸನ್ನಿವೇಶನು ನಮಗೆ ನಿರ್ಪಿಸಿವೇನಪ್ಪ. ಅಬಲಿಯಾದ ನಾನು ಏನು ಹರಿದ ಇದ್ದಾಗ ಬಾರ್ಕೋಲ್ ಹಿಡಿದುಕೊಂಡ ಬರಬೇಕೇ? ಬಾರ್ಕೋಲಿನಲ್ಲಿ ಯಾವ ಭೀಕರ ಸ್ವರೂಪಿನ ಸೃಷ್ಟಿಯನ್ನು ತಯಾರಾಗುತ್ತದೆ ಅದು ಸರ್ವೇಶನಿಗೆ ಗೊತ್ತಪ್ಪ, ಸರ್ವೇಶನಿಗೆ ಗೊತ್ತು.
ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ. ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ.
ಶಾಪಾನುಗ್ರಹ ಶಕ್ತಿ ಹೇಳು ವ್ಯಕ್ತಿ, ನಿನ್ನಿಂದ ಕಾಣಬೇಕಪ್ಪ ಮುಕ್ತಿ. ಶಿಕ್ಷೆ ನೀಡಬೇಕೋ ಬಿಡಬೇಕೋ ಮಾತು ಕೊಟ್ಟು ಬಿಟ್ಟನಪ್ಪ ತಂದೆ, ಮಾತು ಕೊಟ್ಟು ಬಿಟ್ಟನು. ಯಪ್ಪ ತಂದೆ, ನನ್ನ ಸಸಿ ಬಂದಿದ್ದಾಳ.
ಶರಣಪ್ಪ, ದೇವರು ನಿನ್ನ ಸಸ್ಯ ರೊಟ್ಟಿಯಲ್ಲಿ ಎಟ್ಟ ಶಕ್ತಿಯನ್ನು ಕೊಟ್ಟಿರ್ತಾನೋ ಅಟ್ಟೆಲ್ಲ ಶಕ್ತಿಯನ್ನು ಪೂರೈಸಿ ಈ ಪಾಪಿ ದೇಹದ ಬೆನ್ನಿಗೆ ಚೆನ್ನಾಗಿ ಬರ್ಕೋಲಿದ್ದ ಮೈ ಚರ್ಮ ಸುಳಿಯಂಗೆ ತಳಸಬೇಕಪ್ಪ, ತಳಸಬೇಕು.
ಮಾವ ಮಾವ, ಇದು ಎಂತದಪ್ಪ, ಇದು ಹಿಪರೇಸ. ಶರಣರಂತ ಸರಿಪನಿಗೆ ಪಶುಗಳು ಕೊಡುವ ಬಾರುಕೋಲದಿಂದ ಹೊಡೆಯುವುದು ಇದು ಯಾವ ನರಕದ ಫಲ ತಂದೆ, ಇದು ಯಾವ ನರಕದ ಫಲ? ಇಂಥ ಕೆಲಸವಾದರೂ ಹೇಗೆ ಮಾಡಲಪ್ಪ, ಹೇಗೆ ಮಾಡಲಿ? ಮಾವ, ನಿನ್ನ ಕೈಲೇ ವಿಷವಾದರೆ ಕೊಟ್ಟು ಬಿಡುವಪ್ಪ, ನನ್ನ ಕೈಲೇ ಸರ್ವತ್ರ ಸಾಧ್ಯವಿಲ್ಲ ಮಾವ, ಸಾಧ್ಯವಿಲ್ಲ.
ದೇವಾ ಪರಮೇಶ ಈ ಪರಿತಾಪವು ಏತಗೆ ನಮಗೆ? ದೇವಾ ಪರಮೇಶ ಈ ಪರಿತಾಪವು ಏತಗೆ ನಮಗೆ?
ಏಕಪ್ಪ ಜಗದೇಶ್ವರ, ಇಂಥ ಶಿಕ್ಷೆ ನಮಗೆ ಏಕೆ ತಂದೆ ಇಟ್ಟೆ ತಂದೆ, ಏಕೆ ತಂದೆ ಇಟ್ಟೆಪ್ಪ?
ಈ ಪರಿತಾಪವು ವೇದಕ್ಕೆ ನಮಗೆ ದೇವ ಪರಮೇಶ.
ಯಾವ ಗರತಿ ಸೌಂದರ್ಯಕ್ಕೆ ಸುಮಾರು ಹೋಗಿ, ಯಾವ ಗರತಿಯ ಸೌಂದರ್ಯಕ್ಕೆ ಮಾರು ಹೋಗಿ ನನ್ನ ಮನಸ್ಸು ಅಪವಿತ್ರವಾಯಿತು. ಅದೇ ಗರತಿ ಕೈಯಿಂದ ತಕ್ಕ ಶಾಸನ ಮಾಡಿಕೊಂಡು ಸ್ವಚ್ಛನಾಗಬೇಕಾಗಿದೆಪ್ಪ, ಸ್ವಚ್ಛನಾಗಬೇಕಾಗಿದೆ. ನನ್ನಂತೆ ಅಪಕ್ಷ ಮಾಡಿಕೊಂಡು ಯಾರು ಪತಿರತಿ ಜೀವನದಲ್ಲಿ ಕಾಮದೃಷ್ಟಿ ಬೀರುವ ಕಾಮುಕರಿಗೆ ಇದೇ ಸಮಾಜದಲ್ಲಿ ಶಿಕ್ಷೆ ಆಗಲೇಬೇಕಪ್ಪ, ಆಗಲೇಬೇಕು. ಯಜಮಾನರೇ, ವೇಚನೆ ಮಾಡಬೇಡಿ.
ಶಾಪಾನುಗ್ರಹ ಶಕ್ತಿಗಳು ಎತ್ತಿ ನಿನ್ನಿಂದಲೂ ಕಾಣಬೇಕು ಮುಕ್ತಿ. ಭಿಕ್ಷೆ ನೀಡಬೇಕು ಬಿಡಬೇಕು ಮಾತು ಕೊಟ್ಟು ಬಿಟ್ಟನಪ್ಪ ತಂದೆ, ಮಾತು ಕೊಟ್ಟು ಬಿಟ್ಟೆ.
ಪರಮೇಶ್ವರ, ಇದು ಯಾವ ಪಾಪದ ಫಲವಪ್ಪ, ಇದು ಯಾವ ಶ್ರಾಪದ ಫಲ? ಅದಕ್ಕಾಗಿ ನಮಗೆ ಗಂಭೀರ ಪರಿಸ್ಥಿತಿಯನ್ನು ನಿರ್ಮಿಸಿದೇನಪ್ಪ, ನಿರ್ಮಿಸಿ. ಶರಣರಂತ ಸರಿಪನಿಗೆ ಪಶುಗಳು ಬರುವ ಬಾರ್ಕೊಲದಿಂದ ಹೊಡೆಯುವುದು ಇದು ಯಾವ ನರಕದ ಫಲ ತಂದೆ, ಇದು ಯಾವ ನರಕದ ಫಲ?
ಚಿನ್ನಮ್ಮ, ಬಂದ ಎಡೆಯನ್ನು ಉಣ್ಣಬೇಕಮ್ಮ. ಪಾಲಿಗೆ ಬಂದದು ಪಂಚಾಮೃತಮ್ಮ, ಪಂಚಾಮೃತ. ಉದ್ಧಾರವಾದ್ರೂ ಆಗಲಿ, ಸರ್ವನಾಶ ಆದ್ರೂ ಆಗಲಿ, ಈ ಮಾವನ ಮಾನನ ತುಂಬಿ ಕಳಸಮ್ಮ, ತುಂಬಿ ಕಳಸು.
ಮಾವ, ನಿಮ್ಮ ಆಜ್ಞೆ ಮಾವ, ನನ್ನ ತಂದೆ ಸ್ವರೂಪನಾದ ಸರಿಪನಾದ ಶ್ರೀ ಗುರುವೇ. ಆದರೆ ಶರಗೊಟ್ಟಿ ಒಂದು ಭಿಕ್ಷವನ್ನು ಬಿಡುತ್ತೇನೆ. ನನ್ನ ಭಿಕ್ಷೆ ತಾವು ನೀಡಿದರೆ ಅವರ ಭಿಕ್ಷೆಯನ್ನು ನೀಡೇ ಕಳಿಸುತ್ತೇನೆಪ್ಪ, ನೀಡೇ ಕಳಿಸುತ್ತೇನೆ.
ಅಷ್ಟಪುತ್ರ ಸೌಭಾಗ್ಯವತಿಯಾಗಿ ಬಾಳಮ್ಮ, ಅದು ಯಾವಾಗ ನಿನ್ನ ಭಿಕ್ಷೆ ಈಡೇರಿಸಿ ಕೊಡುತ್ತೇನೆ.
ನನ್ನ ಗರ್ಭದಲ್ಲಿ ಬೆಳೆಯುತ್ತಿರುವುದು ನನ್ನ ಔಷಧ ಕುಡಿಯನ್ನು ಮತ್ತು ನನ್ನ ಪವಿತ್ರ ಮಂಗಲ ಸೌಭಾಗ್ಯವನ್ನು ಎರಡನ್ನೂ ರಕ್ಷಣೆ ಮಾಡಬೇಕಂತಂದೆ, ಎರಡನ್ನು ರಕ್ಷಣೆ ಮಾಡಬೇಕು.
ಭಿಕ್ಷೆ ಬೇಡಿ ಭಿಕ್ಷೆ ನೀಡುವ ಆ ಗುರುನಾಥ ಸದಾ ಒಂದು ಕಾಲ ನಿನ್ನನ್ನು ರಕ್ಷಣೆ ಮಾಡಲಿ ತಾಯಿ, ರಕ್ಷಣೆ ಮಾಡಲಿ.
ಮಾವ ಶ್ರೀ ಗುರುವೇ, ಶ್ರೀ
ಈ ಧರತಿ
ಆ ದೇವಾ ಗುರುವೇ, ಇದು ನ್ಯಾಯವೇ ದೇವಾ, ಇದು ನ್ಯಾಯವೇ ದೇವಾ.
ಗುರುನಾಥ ಗೋವಿಂದ.
ಮಗು ಶರೀಫ, ಸಣ್ಣ ಅಪರಾಧಕ್ಕೆ ಮಹಾಶಿಕ್ಷೆ ಅನುಭವಿಸುವುದು ಬತ್ತೆ.
ಗುರುನಾಥ, ಸಾಲ ಮಾಡಿ.